ಭೋವಿ ನಿಗಮದಲ್ಲಿ ನೂರು ಕೋಟಿ ಸ್ವಾಮಿ ತಿಂದಿರೋದು ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು. ಯಾವ್ಯಾವ ನಿಗಮದಲ್ಲಿ ಅವ್ಯವಹಾರ ಆಗಿತ್ತೋ ಆ ನಿಗಮದಗಳು ಸೇರಿಕೊಂಡು ಈಗಿನ ದಿವಸ ಸಿಟ್ಟಿಂಗ್ ಜಡ್ಜ್ ಜೊತೆ ಎನ್ಕ್ವೈರಿ ಮಾಡಿಸಿ ನಿಜವಾಗ ಆವಾಗ ಅದಕ್ಕೆ ಅರ್ಥ ಸಿಗುತ್ತೆ. ನಾನು ಗೂಳಿಹಟ್ಟಿ ಶೇಖರ್, ಮಾಜಿ ಮಂತ್ರಿ ಮಾತಾಡ್ತಾ ಇರೋದು. ನಾಗೇಂದ್ರ ಅವ್ರ ರಾಜೀನಾಮೆ ನೀವು ಕೇಳ್ತಾ ಇದ್ರಲ್ಲ, ವಾಲ್ಮೀಕಿ ನಿಮ್ಗೆ ಹರಣ ಅಂತೇಳಿ. ಸಾಹೇಬ್ರೆ, ಮುಖ್ಯಮಂತ್ರಿ ಸಾಹೇಬ್ರೆ, ನನ್ನ ಯಡಿಯೂರಪ್ಪ ಯಾರು ನಮ್ಮ ಬೊಮ್ಮಾಯಿ ಸಾಹೇಬರು ಕೊನೆಯ ಅವಧಿಯಲ್ಲಿ ಮೂರು ತಿಂಗಳಲ್ಲಿ ನನಗೆ ಭೋವಿ ನಿಗಮದ ಅಧ್ಯಕ್ಷನ ಮಾಡಿದರು. ಭೋವಿ ನಿಗಮದ ಅಧ್ಯಕ್ಷರು ನಾವು ನಿಜವಾಗಿ ಎಸ್ ಸಿ ಎಸ್ ಟಿಗಳು ಬ್ಯಾಕ್ವರ್ಡ್ಸ್ ಹುಟ್ಟಿರೋದೇ ನಾವು ಕರ್ಮ ಮಾಡಿ ಹುಟ್ಟಿದ್ದೀವಿ ನಾವು ದೇಹ ರಾಜ್ಯದಲ್ಲಿ. ಯಾಕೆಂದರೆ ಎಲ್ಲ ಚಿಂದಿ ಚಿತ್ರಾನ್ನ ಮಾಡಿಬಿಟ್ರೆಲ್ಲ ಎಸ್ ಸಿ ಎಸ್ ಟಿಗಳು ಬ್ಯಾಕ್ವರ್ಡ್ಸ್ಗಳನ್ನೆಲ್ಲ, ಇನ್ಕ್ಲೂಡಿಂಗ್ ಲಿಂಗಾಯತರು ಸೇರ್ಕೊಂಡು. ಪಾಪ ಜಾತಿ ಅಂತ ಹೇಳ್ತಾರಲ್ಲ, ಲಿಂಗಾಯತರು, ಒಕ್ಕಲಿಗರು, ಕುರುಬರು, ಕುರುಬ ಸಮಾಜ ಇರ್ಬೋದು, ಎಸ್ ಸಿಗಳು, ವಡ್ರು, ನಮ್ಮ ಹರಿಜನರು, ಎಲ್ಲ ಜಾತಿಗೆ ಒಂದೊಂದು ನಿಗಮ ಮಾಡಿದರು. ಜಾತಿಗೂ ಒಂದೊಂದು ನಿಗಮ ಮಾಡಿ ಅವ್ರಿಗೆ ಅನುದಾನಗಳನ್ನ ಕೊಡ್ತೀವಿ ಅಂತ ಹೇಳಿದರು. ಜಾತಿಗೊಂದೊಂದು ನಿಗಮ. ಭೋವಿ ನಿಗಮದಲ್ಲಿ ನೂರು ಕೋಟಿ ಸ್ವಾಮಿ ತಿಂದಿರೋದು ನೂರು ಕೋಟಿ ಯಾರು ಗೊತ್ತಾ? ನೀವು ರಾಜೀನಾಮೆ ಈಗ ಕೇಳ್ತಾ ಇದ್ರಲ್ಲ ನೀವು, ನಾಗೇಂದ್ರ ರಾಜೀನಾಮೆ ಕೊಡಿ ಅಂತೇಳಿ. ಅವತ್ತು ಮಂತ್ರಿ ಆಗಿದ್ದಾರೆ ಯಾರು ಗೊತ್ತಾ? ನಮ್ಮ ಎಂ ಪಿ ಅವಳಿಗೆ ಗೆದ್ದು ಗೆಲ್ಸಿದಾರೆ ನಮ್ಮ ನಾವು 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 ಎಲ್ಲ ನಾವು ನೀವೆಲ್ಲ ಗೆಲ್ಸಿದ್ದೀವಿ. ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಮಂತ್ರಿ ಆಗಿದ್ದಾಗ ಆಗಿರ್ತಕ್ಕಂಥ ಹಗರಣಗಳು. ನೀವು ಸಿ ಬಿ ಐಗೆ ಹಾಕ್ತೀರ, ಸಿ ಬಿ ಐಗೆ ಹಾಕಕ್ಕೆ ಹೋಗ್ಬೇಡಿ, ದಯಮಾಡಿ ಸಿ ಬಿ ಐಗೆ ಹಾಕಕ್ಕೆ ಹೋಗ್ಬೇಡಿ. ಇದನ್ನ ನಾವು ಸಿ ಒ ಡಿ ಕೊಟ್ಟಿದ್ದೀವಿ. ಸಿಟ್ಟಿಂಗ್ ಜಡ್ಜು, ಸಿಟ್ಟಿಂಗ್ ಹೈಕೋರ್ಟ್ಗೆ ಹಾಕ್ತಿರೋ ಸುಪ್ರೀಂ ಕೋರ್ಟ್ಗೆ ಹಾಕ್ತಿರೋ ಸಿಟ್ಟಿಂಗ್ ಜಡ್ಜ್ ನೇತೃತ್ವದಲ್ಲಿ ಭೋವಿ ನಿಗಮದಲ್ಲಿ ಏನೋ ಅವ್ಯವಹಾರ ಆಗಿತ್ತೋ, ಯಾವ್ಯಾವ ನಿಗಮದಲ್ಲಿ ಅವ್ಯವಹಾರ ಆಗಿತ್ತೋ ಆ ನಿಗಮದಗಳು ಸೇರಿಕೊಂಡು ಈಗಿನ ದಿವಸ ಸಿಟ್ಟಿಂಗ್ ಜಡ್ಜ್ ಜೊತೆ ಎನ್ಕ್ವೈರಿ ಮಾಡಿಸಿ ನಿಜವಾಗ ಆವಾಗ ಅದಕ್ಕೆ ಅರ್ಥ ಸಿಗುತ್ತೆ. ಸಿ ಬಿ ಐಗೆ, ಸಿ ಐ ಡಿಗೆ, ಸಿ ಐ ಡಿಗೆ ನಾವು ಕೊಟ್ಟಿವಿ ಸ್ವಾಮಿ. ಕೋಟ ಶ್ರೀನಿವಾಸ ಪೂಜಾರಿ ಪಾಪ ಪಾಪ ಅವರಂಥ ಪ್ರಾಮಾಣಿಕತ್ರು ಯಾರೂ ಇಲ್ಲ ದೇಶದಲ್ಲಿ. ಐವತ್ತು ಅರವತ್ತು ಕೋಟಿ ಚುನಾವಣಾ ಸಂದರ್ಭದಲ್ಲಿ ಅರವತ್ತು ಕೋಟಿ ಆಸ್ತಿ ಮಾಡಿದ್ರೆ ಎಲ್ಲಿಂದ ಬಂತು ಅಂತ ಹೇಳಿ ಉದಾಹರಣೆ ಕೊಟ್ಟೇ ಇಲ್ಲ ಅವರು. ಸ್ವಾಮಿ, ನಾನು ಹೇಳ್ತಾ ಇದ್ದೀನಿ ಕೇಳಿ, ಇಲ್ಲಿ ಭೋವಿ ನಿಗಮದಲ್ಲಿ ನೂರು ನೂರ ಇಪ್ಪತ್ತು ಕೋಟಿ ಅವ್ಯವಹಾರ ಆಯಿತು. ದುಡ್ಡೆಲ್ಲ ತಿಂದ್ಕೊಂಡು ಹೋಗ್ಬಿಟ್ರು, ಅಲ್ಲಿ ಪೂರ್ತಿ ಹೋಯ್ತು. ನಾವು ಎನ್ಕ್ವೈರಿ ಮಾಡಿದ್ವಿ, ಪಾಪ ಬೊಮ್ಮಾಯಿ ಸಾಹೇಬರು ಮುಖ್ಯಮಂತ್ರಿ ಆಗಿದ್ದಾಗ ಎನ್ಕ್ವೈರಿ ಮಾಡಿ ನನ್ನ ಅಧ್ಯಕ್ಷರು ಮಾಡಿದ್ರು. ನಾವು ಅಲ್ಲಿ ಎನ್ಕ್ವೈರಿ ಸಿ ಐ ಡಿಗೆ ಎನ್ಕ್ವೈರಿ ಕೊಟ್ವಿ. ಫಸ್ಟು ಈ ವಿವೇಚನಾ ಕೋಟ ಅಂತ ಕಟ್ ಮಾಡಿದ್ವಿ. ವಿವೇಚನಾ ಕೋಟ ಅಂತೇಳಿ ಅಂದರೆ ಯಾರು ಅದಕ್ಕೆ ಮಂತ್ರಿ ಆಗಿರ್ತಾರೋ ಆ ಇಲಾಖೆ ಮಂತ್ರಿ ಅವ್ರಿಗೆ ಹದಿನೈದು ಪರ್ಸೆಂಟ್ ಅಂತೆ ವಿವೇಚನಾ ಕೋಟ. ಅದು ಅಧ್ಯಕ್ಷ ಆಗಿದ್ದವ್ರಿಗೆ ಐದು ಪರ್ಸೆಂಟ್, ಅಧ್ಯಕ್ಷರಾಗಿದ್ದವ್ರಿಗೆ ಮತ್ತು ಆಡಳಿತ ಮಂಡಳಿಗೆ ಅಲ್ಲಿಗೆ ಇಪ್ಪತ್ತು ಪರ್ಸೆಂಟ್ ಹೋಗುತ್ತೆ. ಯಾವುದೇ ನಿಗಮ ಇಲ್ಲಿ ಇದರಲ್ಲಿ ಮಿಸ್ಯೂಸ್ ಆಯಿತು. ಇದರಲ್ಲಿ ಕೋಟಾ ಶ್ರೀನಿವಾಸ ಪೂಜಾರಿ ನೇರವಾಗಿ ಇದರಲ್ಲಿ ಜವಾಬ್ದಾರಿ ಆಗಿದ್ದಾರೆ ನೂರು ಕೋಟಿನಲ್ಲಿ. ಅದರಲ್ಲಿ ಅಧಿಕಾರಿಗಳನ್ನೆಲ್ಲ ಹಾಕ್ಕೊಂಡಿದ್ದಾರೆ, ಎಲ್ಲ ತಿಂದಾಕಿ ಒಂದು ಡಾಕ್ಯುಮೆಂಟು ಇಟ್ಟಿಲ್ಲ, ಒಂದೇ ಒಂದು ರೂಪಾಯಿ ಆ ಫಲಾನುಭವಿಗೆ ತಲುಪಿಲ್ಲ.